ಬಿಜೆಪಿ ನಾಯಕರ ವಿರುದ್ಧ cm siddaramaiah ವಾಗ್ದಾಳಿ ನಡೆಸಿದ್ದಾರೆ. ಯಡಿಯೂರಪ್ಪ ಸರ್ಕಾರ ಅಕ್ಕಿ ಕಡಿತ ಮಾಡಿದೆ, BSY ಮಗ ವಿಜಯೇಂದ್ರ ಈಗ ಮಾತಾಡ್ತಾನೆ. ಕಾಂಗ್ರೆಸ್ ಪಾಪಿಗಳು ಅಂತ ಆರ್ ಅಶೋಕ್ ಹೇಳಿಕೆಗೆ ಸಿಎಂ ಟಾಂಗ್ ಕೊಟ್ಟಿದ್ದಾರೆ. 7 ಕೆಜಿಯಿಂದ 5 ಕೆಜಿಗೆ ಅಕ್ಕಿ ಕಡಿಮೆ ಮಾಡಿದ್ದು ಯಾರು, ಪಾಪಿಗಳು ಯಾರು, ನಾವಾ ಅಂತ ಪ್ರಶ್ನೆ ಮಾಡ್ತಾರೆ.
5 ಕೆಜಿ 7 ಕೆಜಿಯಿಂದ 5 ಕೆಜಿ ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ? ಯಾರು ಮಾಡಿದವರು? ಯಾರು ಮಾಡಿದವರು? ಬಿಜೆಪಿ ಸರ್ಕಾರ ಅಂದ್ರೆ ಯಾರ ಸರ್ಕಾರ? ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವ್ರು ಉಗಿಬೇಕಾ ಬೇಡ? 7 ಕೆಜಿ ಅಕ್ಕಿಯಿಂದ 5 ಕೆಜಿ ಮಾಡಿದವರು ನಾವು, ಅವರು 10 ಕೆಜಿ ಮಾಡಿರೋರು ನಾವು. ಅವ್ರು ಮಾಡಿದ್ರ? ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡ್ಬೇಕಾ ಅಕ್ಕಿನ? ಸರ್ಕಾರಿ ನೌಕರರು ಕೊಡ್ಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು? ಯಾರು ಸರ್ಕಾರಿ ನೌಕರರು ಇದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ. ಇನ್ಕಮ್ ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು. ಅದನ್ನು ಏನ್ ದೊಡ್ಡದಾಗಿ ತೋರಿಸೋದು ನೀವು? ಏನು ಸುಮ್ ಸುಮ್ಮನೆ ರಾಜಕೀಯ ನೀವು ತೋರಿಸ್ತಿದ್ರಿಂದ ಅವ್ರು ಹೋರಾಟ ಮಾಡ್ತಾರೆ. ಏನ್ ಅಭಿಯಾನ ರೀ? ಏನಂತ ಅಭಿಯಾನ ಮಾಡ್ತಾರಪ್ಪ? ಆಯ್ತಪ್ಪ, ಅವ್ರು ಮಾಡೋದೇನ್ ತೋರಿಸಿ, ಅವ್ರು ಮಾಡೋದೇನ್ ತೋರಿಸಿ, ನೀನು ಏನ್ ಮಾಡೋದ್ ತೋರಿಸಿದ್ರು? ತೋರಿಸ್ಲೇಬಾರ್ದು,
ಸರ್ಕಾರಿ ಭೂಮಿನ ಕಬಳಿಸ್ತಾ ಇದ್ದಾರೆ ಅಂತ ಹೇಳಿ ಎಲ್ಲ ಇಡೀ ಜಿಲ್ಲಾ ಕೇಂದ್ರಗಳಲ್ಲಿ ಮಾಡ್ತಾ ಇದ್ದಾರೆ ಸರ್, ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ.
ತೋರಿಸ್ಲೇಬಾರ್ದು. ಜನಗಳಿಗೆ ಸತ್ಯ ಗೊತ್ತಾಗಬೇಕಲ್ಲ, ಅವ್ರು ಸತ್ಯತೆ ಹೇಳ್ತಾ ಇದ್ದಾರಾ?
ಏನ್ ಹೇಳ್ತಾರೆ ಜನ ಡಿಸೈಡ್ ಮಾಡ್ಲಿ ಅಂತ ಸರ್.
ಕೇಳಪ್ಪ, ಇಲ್ಲಿ ಸತ್ಯ ಸತ್ಯ ಹೇಳ್ಬೇಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.